ಉಡುಪಿಯಲ್ಲಿ ಸುರಿಯುತ್ತಿರುವ ಮಳೆಯ ತೀವ್ರತೆ ಅರಿವಿಗೆ ಬರಬೇಕಾದ್ರೆ ಕಡಲ ತೀರಗಳಿಗೆ ಭೇಟಿ ಕೊಡಬೇಕು. ಊರಿನ ಕಸವನ್ನೆಲ್ಲ ನದಿಗಳು ಹೊತ್ತು ತಂದು ಸಮುದ್ರಕ್ಕೆ ಹಾಕುತ್ತಿವೆ. ಕಡಲಲ್ಲಿ ನೀರಿನ ಅಬ್ಬರ ಹೆಚ್ಚಿದ್ದಾಗ ಈ ಕಸದ ರಾಶಿ ಬಂದು ದಡ ಸೇರುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕಡಲಿನ ಆರ್ಭಟ ಜೋರಾಗಿದೆ. ಹೀಗಾಗಿ ಕಡಲ ಆಳಕ್ಕೆ ಸೇರಿದ ಕಸವೆಲ್ಲ ಬಂದು ತೀರ ಪ್ರದೇಶದಲ್ಲಿ ಸಂಗ್ರಹವಾಗುತ್ತಿದೆ. ಪ್ರತಿ ಮಳೆಗಾಲದಲ್ಲೂ ಈ ರೀತಿ ಕಸದ ಗಡ್ಡವೇ ಬಂದು ಸೇರುತ್ತವೆ. ಕಡಲು ತನ್ನೊಳಗೆ ಏನನ್ನೂ ಇರಿಸಿಕೊಳ್ಳುವುದಿಲ್ಲ ಎಂಬ ಮಾತಿದೆ. ಈ ಮಾತು ಇದೀಗ ಮತ್ತೊಮ್ಮೆ ಸತ್ಯವಾಗಿದೆ.
ಇಲ್ಲಿ ನಮ್ಗೆ ಅಲ್ಲಿ ಪೂರ ರಸ್ತೆ ಅಲ್ಲಿ ಹೋಯ್ತಲ್ಲ ರಸ್ತೆ ಪಂಚಾಯತ್ ಮಣ್ಣು ಹಾಕಿ ಅಂತ ಹೇಳಿದೆ ಅವರ. ಅಲ್ಲಿ ಹೋಯ್ತಲ್ಲ, ಅದು ಅದು ಕಟ್ತಲ್ಲ ಪಂಚಾಯತ್ನ ಒಂದು ಪರವಾಗಿ ತುಂಬ ತುಂಬ. ಪೂರ ಜಂಪಿ ಇಲ್ಲಿವರೆಗೆ. ಇವತ್ತು ನಾನು ಹೋದವರೆಗೆ.